ಹಾಂ, ಓ ಅಲ್ಲೊಂದು ಆಟೋ ನಿಂತಿರೋ ಹಾಗಿದೆ, ಬನ್ನಿ ಹೋಗೋಣ. ಏನಪ್ಪ RR ನಗರಕ್ಕೆ ಬರ್ತೀಯಾ?
ಏಳು ನಗರಕ್ಕೆ ಬರ್ತೀನಿ, ಬನ್ನಿ ಸರ್ ಕೂತ್ಕೊಳ್ಳಿ.
ಇದ್ಯಾಕಪ್ಪ ಹಿಂಗೆ ಹೇಳ್ತಾ ಇದೀಯಾ?
ಮತ್ತಿನ್ನೇನು ಹೇಳೋಣ ಸರ್, ಅಚ್ಚ ಕನ್ನಡದಲ್ಲಿ ಸ್ವಚ್ಛವಾಗಿ ಮಧುರವಾಗಿ ರಾಜರಾಜೇಶ್ವರ ನಗರ ಅಂತ ಹೆಸರಿಟ್ಟಿದ್ದಾರೆ. ನೀವು ನೋಡಿದ್ರೆ RR ನಗರಕ್ಕೆ ಹೋಗೋಣ ಬನ್ನಿ ಸರ್ ಅಂತ ಕರೆದ್ರೆ ಮತ್ತಿನ್ನೇನು ಹೇಳೋಣ?
ಅಲ್ಲ, ಎಲ್ಲರೂ ಹಾಗೆ ಕರೀತಾರೆ ಅಂತ.
ಹ್ಞೂ ಕರೆದ್ಬಿಡಿ, ನೀವು 4-5 ಲೀಟರ್ ಹಾಲನ್ನ ಎಲ್ಲರೂ ಕರೀತಾರಂತೆ ಸರ್. ಇವತ್ತೇನಾದ್ರೂ ಕನ್ನಡ ಉಳಿದಿದೆ ಅಂತ ಅಂದ್ರೆ ನಮ್ಮಂತ ಆಟೋ ಡ್ರೈವರ್ಗಳಿಂದ. ನಮ್ಗಳ ಜೊತೆ ನಿಮ್ಮಂತ ಹಿರಿಕರು ಕೈ ಜೋಡಿಸಿದ್ರೆ ಅದ್ರ ಕತೆನೇ ಬೇರೆ ಸರ್. ಸರಿ ಸರಿ, ರಾಜರಾಜೇಶ್ವರಿ ನಗರದಲ್ಲಿ ಎಲ್ಲಿ?
ಅದೇ milk dairy opposite second cross. ಓ ಕ್ಷಮ್ಸಪ್ಪ, ಅದೇ ನಂದಿನಿ ಹಾಲಿನ ಕೇಂದ್ರ ಎರಡನೇ ತಿರುವು.
ಹಾ ಹಾಗೆ.
ಅಣ್ಣ, ಹೋಗಿ ಬಂಡಿ ನಿಲ್ದಾಣಕ್ಕೆ ಬರ್ತೀರಾ?
ಹಾ ಕ್ಷಮಿಸಿ, ನಾನು ಬರಲ್ಲ, ಇವರು ಅವಾಗಿಂದ ಕಾಯ್ತಾ ಇದ್ದಾರೆ. ಮುಂದೆ ಬೇರೆ ಗಾಡಿ ಇದೆ, ಹತ್ಕೊಂಡೋಗಿ.
ಆಯ್ತಣ್ಣ.
ಬನ್ನಿ ಬನ್ನಿ, ಬೇಗ ಬೇಗ ಹತ್ತಿ ಹತ್ತಿ.
ತುಂಬ ಸಂತೋಷ ಆಯಿತು ಕಣಪ್ಪ. ನಿನ್ನಂಥ ಸಾಮಾನ್ಯ ಆಟೋ ಡ್ರೈವರು ಕನ್ನಡದ ಬಗ್ಗೆ ಇಷ್ಟೊಂದೆಲ್ಲ ತಿಳ್ಕೊಂಡಿರೋದು ನನಗೆ ತುಂಬ ಹೆಮ್ಮೆ ಅನ್ನಿಸ್ತು. ನಿನ್ನನ್ನು ನೋಡಿ ಎಲ್ಲರೂ ತಿಳ್ಕೋಬೇಕು. ಒಳ್ಳೇದಾಗ್ಲಿ ಕಣಪ್ಪ. <laughs> ಆಗ್ಲಿ.
ಧನ್ಯವಾದಗಳು ಸರ್, ಶುಭವಾಗಲಿ.
ಹಾ, ಶಾಸ್ತ್ರೀಯ ಸಂಗೀತ, ಭರತನಾಟ್ಯ. ಹಾ ಮಂಜುಳಾ ಅವರೇ ಬಂದ್ರು ಅಂತ ಕಾಣಿಸುತ್ತೆ, ವಿಚಾರಿಸ್ಬಿಟ್ಟು ಹೇಳ್ತೀನಿ. ನಮಸ್ತೆ,
ನಮಸ್ತೆ.
ನಮಸ್ಕಾರ.
ಬನ್ನಿ ಬನ್ನಿ.
ಕೂತ್ಕೊಳ್ಳಿ, ಬನ್ನಿ.
ಬ್ರೋಕರ್ ನಂಜಪ್ಪನವ್ರು ಕಳ್ಸಿದ್ರು.
ಬ್ರೋಕರ್ ನಂಜಪ್ಪ ಅವರಾ? ಯಾರು?
ಹಾ, ನಮ್ಮ ಹುಡುಗನ್ಗೆ ಹುಡುಗಿ ನೋಡಕ್ ಹೇಳಿದ್ವು, ಅವರೇ ಇಲ್ಲಿ ಕಳಿಸಿದ್ದು.
ಓ ಹೌದಾ? ನಮ್ಮ ಮಗಳು ಇನ್ನೂ ಓದ್ತಾ ಇದ್ದಾಳೆ.
<laughs> ಅದಕ್ಕೇನಂತೆ, ಸ್ವಲ್ಪ ದಿವಸ ಕಾಯ್ತೀವಿ.
ಹಾಗಲ್ಲ, ನಮ್ಮ ಮಗಳು ಇನ್ನೂ ಓದ್ತಾ ಇದ್ದಾಳೆ.
ಅಯ್ಯೋ, ಅಷ್ಟೊಂದು ಯಾಕೆ ಯೋಚನೆ ಮಾಡ್ತಿದ್ದೀರಾ? ನಿಮ್ ಹುಡುಗಿ ಎಷ್ಟು ಓದಿಸ್ಬೇಕು ಅಷ್ಟು ಓದಿಸ್ತೀವಲ್ವೇನ್ರಿ?
ಹ್ಞೂ ಹೌದು.
ಹಲೋ ಮೇಡಮ್, ನನ್ನ ಮಗಳು ಓದ್ತಾ ಇದ್ದಾಳೆ ಅಂದ್ರೆ ಇನ್ನೂ 5ನೇ ಕ್ಲಾಸ್ ಓದ್ತಾ ಇದ್ದಾಳೆ ಅಂತ. ಪಾಪು,
ಏನಮ್ಮ ಕರೆದಿದ್ದು? ನಾನು ಹೋಮ್ವರ್ಕ್ ಮಾಡ್ತಿದ್ದೆ.
ಹಾ, ಅಯ್ಯೋ ಸಾರಿ ಕಣಮ್ಮ, ಎಲ್ಲೋ ಮಿಸ್ ಆಗಿದೆ. ಏಯ್ ನಂಜಪ್ಪಂಗೆ ಫೋನ್ ಮಾಡು.
ಹ್ಞೂ, ಮಾಡ್ತೀನಿ ಮಾಡ್ತೀನಿ. ರೀ ನಂಜಪ್ಪನವ್ರೆ, ಏನ್ರಿ ನೀವು ತಪ್ಪು ಅಡ್ರೆಸ್ ಕೊಟ್ಟಿದ್ದೀರಾ?
ರೀ, ಸ್ವಲ್ಪ ಎಲ್ಲಿದ್ದಾರೆ ಹೇಳಿ?
ರೀ, ಮನೆ ನಂಬರ್ 64, ಅಮರ್ನಾಥ್ ಅಪರ್ಣ.
ಅಯ್ಯೋ, ನಾನು ಸರಿಯಾಗಿ ಹೇಳಿದ್ದೀನಿ, ನೀವು ತಪ್ಪಾಗೋಗಿದ್ದೀರಾ ಅಷ್ಟೇ. ಸುಂದರ್ನಾಥ್ ಸುವರ್ಣ ಮನೆ, ಮನೆ ನಂಬರ್ 65.
ಓ ಸಾರಿ ಕಣಮ್ಮ, ನಾವೇ ಮಿಸ್ ಆಗಿ ಬಂದ್ಬಿಟ್ಟಿದೀವಿ. ಸುಂದರ್ನಾಥ್ ಸುವರ್ಣ ಅನ್ನೋರ್ ಮನೆ.
ಅದು ಪಕ್ಕದ ಮನೆ.
ಓ
ನಮ್ಮ ಕಡೆಯಿಂದನೂ ಸಾರಿ ಸರ್ ನಿಮಗೆ. ನನ್ನ ಮಗಳಿಗೆ ಭರತನಾಟ್ಯ ಸಂಗೀತ ಹೇಳಿಕೊಡಕ್ಕೆ ನನ್ನ ಫ್ರೆಂಡಿಗೆ ಹೇಳಿದ್ದೆ, ಅವರೇ ಯಾರನ್ನೋ ಕಳಿಸಿಕೊಟ್ಟಿದ್ದಾರೆ ಅಂತ ತಿಳ್ಕೊಂಡೆ ಸರ್.
ಆಗ್ಲಿ ಕಣಮ್ಮ, ನಾವು ಹೋಗ್ಬಿಟ್ಟು ಬರ್ತೀವಿ, ನಡೀರಿ. ಏಯ್ ಏನೇ, ನಾವು ಸಂಗೀತ ನೃತ್ಯ ಹೇಳ್ಕೊಡೋ ಥರ ಕಾಣಿಸ್ತೀವ? ಅಯ್ಯೋ ಒಳ್ಳೆ ಕತೆ.
ಏನ್ರಿ ಇದು, ಕಚ್ಚುವ ನಾಯಿಗಳಿವೆ ಅಂತ ಬೋರ್ಡ್ ಹಾಕೋರೆ, ಕಚ್ಚದೇ ಇರೋದ್ ಯಾವ್ದಾರ ಐತಾ?
ಮೊದಲೆಲ್ಲ ಬಾಗಿಲ್ ಮುಂದ್ಗಡೆ ಸ್ವಾಗತ ಸುಸ್ವಾಗತ ಅಂತ ಬರೀತಾ ಇದ್ರು.
ಹ್ಮ್
ಮನೆ ಮುಂದ್ಗಡೆ ಅತಿಥಿಗಳು ಬಂದಾಗ ಶುಭವಾಗಿ ಹೋಗಿ ಲಾಭವಾಗಿ ಬರಲಿ ಅಂತ ಎಲ್ಲ ಬರೀತಾ ಇದ್ರು.
ಹ್ಮ್
ಇವಾಗೇನು ಅವ್ರ ಮನೆ ಅವ್ರಿಷ್ಟ, ಹೆಂಗಾರ ಬರ್ಕೊಳ್ಳಿ. ಹೋಗಿ ಬೆಲ್ ಮಾಡೋಣ ಬಾ, ನಡಿ.
ನಡೀರಿ.
ಹ್ಞೂ ಬೆಲ್ ಮಾಡು. ಸುಂದರ್ನಾಥ್ ಸುವರ್ಣ ಅವ್ರ ಮನೆ.
ಹಾಂ, ನಂಜಪ್ಪ ಅವ್ರು ಫೋನ್ ಮಾಡಿದ್ರು, ಬನ್ನಿ ಒಳಗಡೆ.
ನಂಜಪ್ಪ ಹೋಸತಿ ತರ ರಾಂಗ್ ಅಡ್ರೆಸ್ ಏನು ಕೊಟ್ಟಿಲ್ಲ ತಾನೆ? <laughs> ಯಜಮಾನ್ರು ಹಾ ಲೇ, ಇವರೆಲ್ಲೋ ಎಣ್ಣೆ ಪಾರ್ಟಿ ಅಂತ ಅನ್ಸುತ್ತೆ ಕಣೆ.
ಎಣ್ಣೆ ತರಕ್ ಹೋಗಿದ್ದಾರೆ.
ಅಯ್ಯೋ
ರೀ, ನಂಜಪ್ಪ ಅವ್ರು ಹೇಳಿದಾರಲ್ಲ, ಅವ್ರು ಬಂದಿದ್ದಾರೆ. ನಂಚ್ಕೊಳ್ಳೋಕೆ ಏನಾದ್ರು ತಗೊಬನ್ನಿ.
ಅಯ್ಯಯ್ಯೋ, ಅದೆಲ್ಲ ಏನು ಬೇಡ, ನಮ್ಗೆ ಅದೆಲ್ಲ ಪ್ರಾಕ್ಟೀಸ್ ಇಲ್ಲ.
ಇಲ್ಲ, ಕಾಫಿ ಟೀ ಏನಾದ್ರು?
ಮತ್ತೆ ಎಣ್ಣೆ ನೆಂಚ್ಕೊಳಕ್ಕೆ ಅಂತ ಏನೋ ಹೇಳ್ತಾ ಇದ್ರಿ.
ಮನೇಲಿ ಎಣ್ಣೆ ಖಾಲಿ ಆಗ್ಬಿಟ್ಟಿತ್ತು, ತಗೊಬರಕ್ಕೆ ಹೇಳಿದ್ದೆ. ಅದಕ್ಕೆ ನಂಚ್ಕೊಳ್ಳೋಕೆ ಮಿಕ್ಸ್ಚರ್ ಬಿಸ್ಕೆಟ್ ತಗೊಬರಕ್ಕೆ ಹೇಳಿದ್ದೀನಿ.
ಓಹ್, ಅಷ್ಟೇನಾ? ನಾನು ಏನು ಅಂತ ಅನ್ಕೊಂಬಿಟ್ಟಿದ್ದೆ.
ಲೇ ಇವಳೆ, ತಗಳ ಎಣ್ಣೆ ತಂದಿದ್ದೀನಿ. ಹಾ ತಗೋ.
ಸದ್ಯ ಅಡಿಗೆ ಎಣ್ಣೆ.
ವಾ, ನಮಸ್ಕಾರ.
ಹೌದು ರೀ.
ನಮಸ್ಕಾರ ನಮಸ್ಕಾರ.
ತಮ್ದು ಯಾವ ಊರು?
ನಮ್ದು ಮಂಡ್ಯ. ಮಂಡ್ಯ ಪಕ್ಕ ಗುತ್ಲು. ನಿಮ್ದ್ಯಾವೂರು?
ಅಲ್ಲೇ ಗುತ್ಲು ಪಕ್ಕ ಇತ್ಲು.
ಹಾ,
ತಮಾಷೆಗೆ ಹೇಳ್ದೆ ಅಷ್ಟೆ. ಅಂದಾಗೆ ನಿಮ್ಮ ಹುಡುಗ ಏನ್ ಮಾಡ್ಕೊಂಡವನೆ?
ಅವನ ಮೈಸೂರು ಬೆಂಗಳೂರು ಹೈವೇನಲ್ಲಿ ದೊಡ್ಡ ಜ್ಯುವೆಲರಿ ಅಂಗಡಿ ಇದೆಯಲ್ಲ, ಅಲ್ಲಿ
ಹಾ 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 ಹುಡುಗ ಫಿಕ್ಸು.
ಆ ಜ್ಯುವೆಲರಿ ಶಾಪ್ ಮುಂದೆ ಸೌತೆಕಾಯಿ ಹೊರಿತ.
ಹಾ, ಏನು ನಮ್ಮ ಹುಡುಗಿನ ಸೌತೆಕವ್ರೇನು ಕೊಡ್ಬೇಕಾ? ಕೊಡಲ್ಲ ಕಣ್ರಿ.
ಇನ್ನೇನು ಹೋರಿ ಅವನಿಗೆ ಕೊಡ್ಬೇಕ್ರಿ?
ಅಯ್ಯೋ ಯಾಕ್ರಿ, ಸುಮ್ಮನೆ ಕುತ್ಕೊಳ್ಳಿ ಸರ್, ಸಮಾಧಾನ ಕುತ್ಕೊಳ್ಳಿ, ಟೀ ಮಾಡ್ಕೊಂಬರ್ತೀನಿ.
ಅಲ್ಲ ಸರ್, ತಮಾಷೆ ಮಾಡಿದ್ದು ಸರ್.
ಹಾ,
ನೀವು ತಮಾಷೆ ಮಾಡ್ಬೋದು, ನಾನು ತಮಾಷೆ ಮಾಡಬಾರ್ದಾ?
ತಮಾಷೆ ಮಾಡೋ ವಿಷಯನ ಇದು? ತಲೆ ಹೋಗೋ ವಿಷಯಕ್ಕೆ ತಮಾಷೆ ಮಾಡ್ತಾರ?
<laughs> ನಮ್ಮ ಹುಡುಗ ತುಂಬಾ ಬ್ಯುಸಿ. ಈಗ ಒಂದು ವಾರ ಆಯ್ತು ಇಂಡಿಯಾಗೆ ಬಂದು. ಅವನು ಇನ್ನೊಂದು ದೇಶದಲ್ಲಿದ್ದಾನೆ.
ಓ ಹೌದಾ? ಯಾವ ದೇಶ?
ಅದೇ ಇನ್ನೊಂದು ದೇಶ.
ನಾನು ಅದೇ ಕೇಳ್ತಾ ಇರೋದು, ಯಾವ ದೇಶ?
ಏಯ್, ಅದೇ ಯಾವ ದೇಶ ಅಂತ ಹೇಳು.
ಅದೇ ಡ್ಯಾಡಿ, ಇಂಡೋನೇಷ್ಯಾ.
ಹ್ಞೂ,
ಓ ಹೌದಾ?
ಮೊನ್ನೆ ತಾನೇ ಹೊಸ ಕಾರ್ ತಗೊಂಡ.
ಹೌದಾ? ಯಾವ ಕಾರು?
ಇನ್ನೂ ನೋವು.
ಅಯ್ಯೋ, ಈ ಲೋನಲ್ಲಿ ತಗೊಂಡ್ರೆ EMI ಕಟ್ಟೋವರೆಗೂ ನೋವಿದ್ದಿದ್ದೆ. ಅದೇ ಯಾವ ಕಾರು?
ಏಯ್, ಅದ್ಯಾವ ಕಾರು ಅಂತ ಹೇಳು ಅವ್ರಿಗೆ.
Innova daddy.
ಹ್ಞೂ,
ಹಾ, ತಗೊಂಡ್ರೆ ಇನ್ನೋವಾ ಕಾರ್ಗೆ BMW range ಕೊಡ್ತಾವ್ರೆ. ಓಹೋ, ಬನ್ನಿ ಮುರಳಿ ಸಾರ್, ನಮಸ್ಕಾರ. ತುಂಬಾ ದಿನಗಳ ನಂತರ ದಂಪತಿಗಳು ಬಂದಿದ್ದೀರಿ.
ನಮಸ್ಕಾರ.
ಹೇಗಿದ್ದೀರಾ?
Fine fine fine.
ಚೆನ್ನಾಗಿದ್ದೀರಾ? ಕೂತ್ಕೊಳ್ಳಿ.
ಮನೆ ಕಡೆ ಎಲ್ಲ ಚೆನ್ನಾಗಿದ್ದಾರಾ?
ಹಾಂ, ತುಂಬ ಚೆನ್ನಾಗಿದ್ದಾರೆ.
ಲೇ ಇವಳೆ ಬಾರೆ, ಯಾರು ಬಂದವ್ರು ನೋಡು.
ಯಾರ್ರೀ? ಓ ಸರೋಜಮ್ಮರೇ, ಏನ್ ಸಮಾಚಾರ? ಚೆನ್ನಾಗಿದ್ದೀರಾ?
ಸರ್, ಒಂದು ನಿಮಿಷ.
ಬಂದೆ ಬಂದೆ.
ಈ ತಿಂಗಳು 25ನೇ ತಾರೀಕು ನಮ್ಮ ಮಗನ ಮದುವೆ.
ಹ್ಮ್ ಹ್ಮ್ ಹ್ಮ್.
2 ದಿವಸ ಮುಂಚೆ ಬಂದು ಓಡಾಡಬೇಕು, ಬಂದು ಆಶೀರ್ವಾದ ಮಾಡಬೇಕು, ಸರಿನಾ?
ಲಕ್ಷ್ಮಿಯವರೇ, 2 ದಿನ ಮುಂಚೆನೇ ಬನ್ನಿ, ನಮ್ಮ ಜೊತೆಗೆ ಬಸ್ ಮಾಡಿದ್ದೀವಿ.
ಓ, 2 ಸಲ ಮುಂಚೆ ಬರಕ್ಕಾಗಲ್ಲ. ನಾವಿಲ್ಲ ಅಂದ್ರೆ ನಮ್ ಗುಂಡ ಊಟನೇ ಮಾಡಲ್ಲ.
ಅಯ್ಯೋ, ಅದಕ್ಕೆ ಯಾಕೆ ಹಂಗೆ ಹೇಳ್ತೀರಾ? ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಮದುವೆ ಮಾಡ್ತಾ ಇದ್ದೀವಿ, ಸಾವಿರಾರು ಜನಕ್ಕೆ ಅನ್ನ ಹಾಕ್ತೀವಿ. ನಿಮ್ಮ ಗುಂಡಂಗಿಲ್ಲ ಅಂತೀವ? ಕರ್ಕೊಂಡು ಬನ್ನಿ ಅವನು.
ಗುಡ್ಡ ಅಂದ್ರೆ ಯಾರು ಗೊತ್ತೇನೆ? ಮನೆ ಗಣ್ಣ ಈ ಕಡೆ.
ಅಯ್ಯೋ, ಮನೆ ಕಾಯಕ್ಕೆ ಅಂತ ನಾಯಿ ಸಾಕ್ತಾರೆ, ಇವ್ರು ನೋಡಿದ್ರೆ ನಾಯಿನೇ ಕಾಯಕ್ಕೆ ಬದುಕಿರೋ ಹಂಗಿದ್ದಾರೆ. ಲಕ್ಷ್ಮಿಯವರೇ, ಹೋಗಿ ಬರ್ತೀವಿ. ಖಂಡಿತ ಮದುವೆಗೆ ಬನ್ನಿ, ಮರಿಬೇಡಿ.
ಸರಿ, ಬರ್ತೀವಿ.
ಓ ನಮಸ್ಕಾರ, ಆಯ್ತು ಹೋಗಿದ್ ಬನ್ನಿ.
ಬರ್ತೀವಿ ಸರ್.
ಹಾ ಸಾರ್, ಏನು ಹೇಳ್ತಾ ಇದ್ರಿ?
<laughs> ಏನಿಲ್ಲ, ನಮ್ಮ ಹುಡುಗ ತುಂಬಾ ಬ್ಯುಸಿ. 6 ತಿಂಗಳು ಫಾರಿನಲ್ಲಿರ್ತಾನೆ, 6 ತಿಂಗಳು ಇಂಡಿಯಾದಲ್ಲಿರ್ತಾನೆ, ಓಡಾಡ್ತಾ ಇರ್ತಾನೆ, ತುಂಬಾ ಬ್ಯುಸಿ ಇರ್ತಾನೆ ಯಾವಾಗ್ಲೂ.
ಅದಕ್ಕೆ ಇವನ್ಗೆ ಮದುವೆ ಮಾಡಿ ಇಂಡಿಯಾದಲ್ಲಿ ನಮ್ದೇ 3-4 ಫ್ಯಾಕ್ಟ್ರಿಗಳಿದೆ. ಬರಂತ ನಮ್ ಸೊಸೆ ನೋಡ್ಕೊಳ್ಳಿ ಅಂತಾನೆ ನನ್ ಮಗನ ಮದುವೆ ಮಾಡ್ತಿರೋದು.
ಎಸ್ ಎಸ್, ಕರೆಕ್ಟಾಗಿ ಹೇಳ್ತಾ ಇದ್ದಾಳೆ ನನ್ನ ಹೆಂಡತಿ. <laughs>
ಹಾ ಹಾ ಹಾ.
ಲಕ್ಷ್ಮಿಯವರೇ, ಚೆನ್ನಾಗಿದ್ದೀರಾ?
ಬನ್ನಿ ಮಂಜುಳವ್ರೆ, ಕೂತ್ಕೊಳ್ಳಿ.
ಹಾಂ, ಬಾ ಕೂತ್ಕೋ. ಆ ಲಕ್ಷ್ಮಿಯವರೇ, ಇವತ್ತು ಸಂಜೆ ನನ್ನ ಮಗಳದ್ದು ಬರ್ತಡೇ ಇದೆ, ಎಲ್ಲರೂ ಬನ್ನಿ, ಮಿಸ್ ಮಾಡಬೇಡಿ ಆಯ್ತಾ? ಚಿನ್ನು, ಏನು ಬಂದ್ ಕಡೆ ಎಲ್ಲ ತರಲೆ ಮಾಡ್ತೀಯಾ ನೀನು?
ಪರವಾಗಿಲ್ಲ ಬಿಡಮ್ಮ, ಮಗು ಅಲ್ವಾ.
ಅಯ್ಯೋ, ಅವಳಿಗೇನು ದಿನಾ ತಿಂತಾಳೆ. ಅವರಪ್ಪ ಬೇಡ ಬೇಡ ಅಂದ್ರು ದಿನಾ ತಂದು ಹಾಕ್ತಾರೆ, ನೀವು ತಿನ್ನಿ.
ಅಂದ್ರೆ ನಾವೇನು ವರ್ಷಕ್ಕೊಂದ್ಸತಿ ತಿಂತೀವ ಬಿಸ್ಕೆಟು ಮಿಕ್ಸರ್ನ?
ಓ, ಕುರು ಕುರು ಫೋನ್ ಮಾಡ್ತಾ ಇದ್ದಾರೆ.
ಏನು ಕುರು ಕುರುನಾ?
ರೀ, ಅವ್ರ ಯಜಮಾನ್ ಹೆಸರು ಕುಮಾರ್ ಅಂತ, ಪ್ರೀತಿಯಿಂದ ಕುರುಕುರು ಅಂತ ಕರೀತಾರೆ.
ಹಾ,
ಹಲೋ, ಹಾ, ಮಗಳ ಫಂಕ್ಷನ್ ಇತ್ತಲ್ಲ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಮನೆಗೆ ಬಂದಿದ್ದೀನಿ.
ಕುರು ಅನ್ನೋದು ನೋಡಿದ್ದೀನಿ, ಯಜಮಾನ್ರಿಗೆ ಕುರುಕುರು ಅಂತಾರ ಇವರು.
ಹಾ ಸರಿ, ಆಯ್ತು ಆಯ್ತು, ಸರಿ ಸರಿ. ಹಾ ಕುರುಕುರು, ಒಂದು ನಿಮಿಷ, ಗ್ಯಾಸ್ ಮೇಲೆ ಸಾಂಬಾರ್ ಇಟ್ಟಿದ್ದೀನಿ, ಸ್ವಲ್ಪ ಆಫ್ ಮಾಡ್ರಿ. ಲಕ್ಷ್ಮಿ ಅವರೇ, ಮಿಸ್ ಮಾಡಬೇಡಿ, ಎಲ್ಲರೂ ಬನ್ನಿ.
ನಮ್ಮ ಹಳ್ಳಿ ಕಡೆ ನಾಯಿಗೆ ಕುರು ಕುರು ಅಂತಾರೆ, ಇವರು ಯಜಮಾನ್ರಿಗೆ ಅಂತಾರೆ. ಅಯ್ಯೋ ರಾಮ,
ಇದೆಲ್ಲ ಹೇಳಿದ್ಮೇಲೆ ಓಕೆ. ಆದ್ರೆ ನನ್ನ ಮಗಳದೊಂದು ಸಣ್ಣ ಪ್ರಾಬ್ಲಮ್ ಇದೆ. ಅವಳು ಫ್ಲೈಟಲ್ಲಿ ಬಸ್ಸಲ್ಲಿ ಹೋದ್ರೆ ವಾಂತಿ ಮಾಡ್ಕೊತಾಳೆ, ಆದ್ರೆ ರೈಲಲ್ಲಿ ಎಷ್ಟೇ ದೂರ ಹೋದ್ರೂ ಏನೂ ಇಲ್ಲ.
ನಾವಿಲ್ಲಿವರೆಗೂ ಬಿಟ್ಟಿದ್ದೇನು ರೈಲೇ.
ಹಾ
ಏನು ಶಾಕ್ ಆಗ್ಬೇಡಿ, ಮ್ಯಾಟ್ರ್ ಇಷ್ಟೇ. ನಾವು ಇದುವರೆಗೂ ಹೇಳಿದ್ದೆಲ್ಲ ಸುಳ್ಳು. ನಾವು ರೈತಾಪಿ ಕುಟುಂಬದವರು.
ಅಯ್ಯೋ,
ರೈತರ ಮಕ್ಕಳಿಗೆ ಯಾರು ಹೆಣ್ಣೆ ಕೊಡ್ತಾ ಇಲ್ಲ. ಯಾರ್ದೋ ಮನೆ ತೋರಿಸಿ, ಯಾರ್ದೋ ಆಸ್ತಿ ತೋರಿಸಿ, ದೊಡ್ಡ ಸಾಹುಕಾರಂತೆ ನಡೆಸಿ ಮೋಸ ಮಾಡ್ತಾ ಇದ್ದಾರೆ. ಈ ವರದಕ್ಷಿಣೆ ಕೇಸಿಂದ ಸಾಯ್ತಾ ಇರೋರು ಯಾರು ರೈತಾಪಿ ವರ್ಗದ ಜನರಲ್ಲ.
ಹ್ಮ್ ಹಾ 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 ಹ್ಮ್
ಈ ಡಾಕ್ಟ್ರು, ಇಂಜಿನಿಯರು, ದೊಡ್ಡ ಬಿಸ್ನೆಸ್ ಮನ್ನು ಅಂತ ಸುಳ್ಳು ಹೇಳ್ಕೊಂಡು ಮದುವೆ ಆಗಿರ್ತಾರಲ್ಲ, ಅಂಥವ್ರ ಮನೇಲಿ ನಡೆಯುವಂಥ ಕೇಸ್ಗಳಿದು. ತಮ್ಮ ಹೆಣ್ಮಕ್ಳನ್ನ ಮದುವೆ ಮಾಡಿಕೊಟ್ಟು ಅವರು ಯಾಮಾರ್ತಾ ಇದ್ದಾರೆ, ಅವರು ಮೋಸ ಹೋಗ್ತಾ ಇದ್ದಾರೆ.
ಹ್ಮ್ ಹ್ಮ್ ಖಂಡಿತ ನೀವು ಹೇಳೋದು ಸತ್ಯ ಸರ್. ಎಷ್ಟೋ ಮನೆಗಳಲ್ಲಿ ಈ ಥರ ಹೇಳಿ ನಂಬಿಸಿ ಮೋಸ ಮಾಡಿದ್ದಾರೆ. ನೀವೇನ್ ತಲೆ ಕೆಡಿಸ್ಕೊಬೇಡಿ, ನಮ್ಮ ಮಗಳನ್ನ ನಿಮ್ಮ ಮಗನಿಗೆ ಕೊಡ್ತೀನಿ.
<laughs> ನಿಜವಾಗ್ಲೂ ಭಾರಿ ಖುಷಿ ಆಯ್ತು, ಧನ್ಯವಾದಗಳು.
ಇರ್ಲಿ ಇರ್ಲಿ,
ಸಾವಿರ ಸುಳ್ಳು ಹೇಳಿ ಒಂದ್ ಮದ್ವೆ ಮಾಡು ಅಂತಾರೆ.
ನಾವೊಂದು ಸತ್ಯ ಹೇಳಿ ಮದುವೆ ಮಾಡ್ತಾ ಇದ್ದೀವಿ. ನಿಜವಾಗ್ಲೂ 1000 ಸುಳ್ಳು ಹೇಳಿ ಒಂದು ಮದುವೆ ಮಾಡು ಅಂತಾರೆ. ನಾವು ಬೆಳಗ್ನಿಂದ 1000 ಸುಳ್ಳು ಹೇಳಿ ಒಂದು ಸತ್ಯದ ಮದುವೆ ಮಾಡಿಸ್ತಾ ಇದ್ದೀವಿ. ನಿಜವಾಗ್ಲೂ ಖುಷಿ ಆಗುತ್ತೆ.
ನೀವ್ ಹೇಳಿದ್ದೆಲ್ಲ ಸರಿ, ಆದ್ರೆ ನಾನು ಒಂದ್ ಸತ್ಯ ಹೇಳ್ತೀನಿ. ನನ್ನ ಮಗಳು ಫಾರಿನ್ ಲವಳೆ.
ಹಾ?
ಹಾ?